ಸೊ ನಮಗೆ ಮಂಗಳೂರು ಸ್ಟೈಲಲ್ಲಿ ಫಿಶ್ ಫ್ರೈ ಮಾಡಿಬಿಟ್ಟು ತಿನ್ನಬೇಕು ಅಂತ ತುಂಬಾ ಮನ್ಸಾಗ್ತಾ ಇತ್ತು. ಏಷ್ಯನ್ ಮಾರ್ಕೆಟ್ ಅಂದಾಗ ನಿಮಗೆ ಎಲ್ಲ ಕಂಟ್ರೀಸ್ನು ಇನ್ಕ್ಲೂಡ್ ಆಗುತ್ತೆ, like Korea, China, Japan, India. ಬಂದಾಗ ನಾನು ತುಂಬಾ ನೋಡಿದ್ದೀನಿ, ಇವ್ರಿಗೆ ಜೆಲ್ಲಿ ಟೈಪ್ ಚಾಕ್ಲೇಟ್ಸ್ ಎಲ್ಲ ತುಂಬಾ ಇಷ್ಟಪಡ್ತಾರೆ. ಅದಕ್ಕೆ ಇಲ್ಲಿ. ಹೆಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to my channel Desi Girl in U S A. So ನಮಗೆ ಮಂಗಳೂರು ಸ್ಟೈಲಲ್ಲಿ ಫಿಶ್ ಫ್ರೈ ಮಾಡಿಬಿಟ್ಟು ತಿನ್ನಬೇಕು ಅಂತ ತುಂಬಾ ಮನ್ಸಾಗ್ತಾ ಇತ್ತು. ಅದಕ್ಕೆ ಮೀನು ತೊಗೊಂಡು ಬರೋಣ ಅಂತ ಈ ಜಾಗಕ್ಕೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು Ranch ninety nine market, and ಇದು ಯು ಎಸ್ ಅಲ್ಲಿ ತುಂಬಾ ಡಿಫ್ರೆಂಟ್ ಬ್ರಾಂಚಸ್ ಇದೆ ಇವ್ರದ್ದು. ಸೊ ನಾವು ನಮ್ಮ ಮನೆ ಹತ್ರ ಇರೋ ರಾಂಚ್ ನೈಂಟಿ ನೈನ್ ಮಾರ್ಕೆಟ್ಗೆ ಬಂದಿದ್ದೀವಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ, ಇಲ್ಲಿ ಸೀ ಫುಡ್ ಎಲ್ಲ ತುಂಬಾ ಫ್ರೆಶ್ ಆಗಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಡಿಫ್ರೆಂಟ್ ವೆರೈಟೀಸ್ ಆಫ್ ಫಿಶಸ್ ಇದೆ. ಆ್ಯಂಡ್ ಅದು ಅಲ್ಲದೆ live fishes, crabs, oysters, clams, ಈ ಥರ different different varieties of sea food ಇಲ್ಲಿ ನಮಗೆ ಸಿಗುತ್ತೆ. ಅದಕ್ಕೆ ನಾವು ಸೀ ಫುಡ್ ಲವರ್ಸ್ ಆಗಿರೋದ್ರಿಂದ ನಾವಿಲ್ಲಿಗೆ ಬಂದ್ಬಿಟ್ಟು ಸೀ ಫು ಸೀ ಫುಡ್ನ ತಗೋತೀವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ನಂಬರ್ಸ್ ಇದೆ. ನಿಮಗೆ ನಿಮ್ಮ ಫಿಶ್ನ ಯಾವ ಥರ ಕ್ಲೀನ್ ಅಥವಾ ಕಟ್ ಮಾಡಿಬಿಟ್ಟು ಕೊಡಬೇಕು ಅಂತ ಆ ನಂಬರ್ ನೋಡಿಬಿಟ್ಟು ನೀವು ಹೇಳಬೇಕು. ಅಲ್ಲಿ ಫೋಟೋಸ್ ಇದೆ ಕೆಳಗಡೆ, ಯಾವ ಥರ ಕಟ್ ಮಾಡ್ತಾರೆ ಅಂತ. ಸೊ ಅದನ್ನು ಹೇಳಿಬಿಟ್ಟು ನಿಮಗೆ ಫಿಶ್ನ ಕ್ಲೀನ್ ಆ್ಯಂಡ್ ಕಟ್ ಮಾಡಿ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ಏಷ್ಯನ್ ಮಾರ್ಕೆಟ್. ಸೊ ಇಲ್ಲಿ ಫಿಶ್ ಮಾತ್ರ ಅಲ್ಲ, ಬೇರೆ ವೆಜಿಟೇಬಲ್ಸ್ ಆಗಿರಲಿ ಎಲ್ಲ ವೆರೈಟೀಸ್ ಸಿಗುತ್ತೆ ನಮಗೆ. ಏಷ್ಯನ್ ಮಾರ್ಕೆಟ್ ಅಂದಾಗ ನಿಮಗೆ ಎಲ್ಲ ಕಂಟ್ರೀಸ್ನು ಇನ್ಕ್ಲೂಡ್ ಆಗುತ್ತೆ, like Korea, China, Japan, India. So ನಾವೆಲ್ಲ ಏಷ್ಯನ್ಸ್ ಆಗಿರೋದ್ರಿಂದ ಇಲ್ಲಿ ಆಲ್ಮೋಸ್ಟ್ ಎಲ್ಲ ವೆರೈಟೀಸ್ ಆಫ್ ಫುಡ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ವೆಜಿಟೇಬಲ್ಸು ಅಷ್ಟೇ, ತುಂಬ fresh and wide varieties of vegetables options ಕೂಡ ನಮಗೆ. ಇಂಡಿಯನ್ಸ್ಗೆ ಅಂತೂ ಎಲ್ಲ ವೆಜಿಟೇಬಲ್ಸ್ ನಾವು ಯೂಸ್ ಮಾಡ್ತೀವಿ. ಸೊ ಡಿಫ್ರೆಂಟ್ ವೆಜಿಟೇಬಲ್ಸ್ ಇಲ್ಲಿ ನಮಗೆ ಆಪ್ಷನ್ಸ್ ಇದೆ. ಸೊ ಇಲ್ಲಿ ಇವಾಗ ನೀವು ನೋಡ್ತಾ ಇರೋದು ಮಶ್ರೂಮ್ಸ್. ಇಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಮಶ್ರೂಮ್ಸ್ ಇದೆ. ನಾನು ಯು ಎಸ್ಗೆ ಬಂದ ಮೇಲೆ ತುಂಬಾ ವೆರೈಟೀಸ್ ಆಫ್ ಮಶ್ರೂಮ್ನ ನೋಡಿದ್ದೀನಿ. ಇಂಡಿಯಾದಲ್ಲಿ ನಾನು ವೈಟ್ ಆ್ಯಂಡ್ ಬ್ರೌನ್ ಮಶ್ರೂಮ್ಸ್ನ ನೋಡಿದ್ದೆ. ಬಟ್ ಇಲ್ಲಿ ಸೈಜ್ ವೈಸ್ ಆಗಿರಲಿ ಅಥವಾ ಅದರದ್ದು ಟೈಪ್ ಆಗಿರಲಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯೇಷನ್ಸ್ ಇದೆ. ಆ್ಯಂಡ್ ಈ ಏಷ್ಯನ್ಸ್ಗೆಲ್ಲ, ಅಂದರೆ ಲೈಕ್ ಚೈನೀಸ್, ಜಪಾನೀಸ್ ಅವ್ರಿಗೆಲ್ಲ ಮಶ್ರೂಮ್ಸ್ ಬಂದ್ಬಿಟ್ಟು ಸೂಪರ್ ಫುಡ್ ಥರ. ಅವರು ಡೇ ಟು ಡೇ ಬೇಸಿಸಲ್ಲಿ ತುಂಬಾ ಮಶ್ರೂಮ್ನ ಯೂಸ್ ಮಾಡ್ತಾರೆ.
We have enough for salt.
ಇಲ್ಲಿ ಇವ್ರಿಗೆ ಏಷ್ಯನ್ಸ್ ಮಾರ್ಕೆಟಿಗೆ ಬಂದಾಗ ನಾನು ತುಂಬಾ ನೋಡಿದ್ದೀನಿ, ಇವ್ರಿಗೆ ಜೆಲ್ಲಿ ಟೈಪ್ ಚಾಕ್ಲೇಟ್ಸ್ ಎಲ್ಲ ತುಂಬಾ ಇಷ್ಟಪಡ್ತಾರೆ. ಅದಕ್ಕೆ ಇಲ್ಲಿ different varieties of chocolates and biscuits ಎಲ್ಲ ಇದೆ ನೋಡಿ.
ನಾವು ಎರಡು ಬ್ಲ್ಯಾಕ್ ಪಾಂಫ್ರೆಟ್ ತೊಗೊಂಡು ಬಂದಿದ್ದೀವಿ. ಸೊ ಇದನ್ನು ಅವರು ಅಲ್ಲಿ ನಂಬರ್ ಇರುತ್ತೆ ಯಾವ ಥರ ಕಟ್ ಮಾಡಬೇಕು ಅಂತ. ನಾನು ಜಸ್ಟ್ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದೀನಿ. ಅಂದರೆ ಒಳಗಡೆದು ಆ, ಎಲ್ಲ ಆ, ಏನೆಲ್ಲ ಇರುತ್ತೆ ಅದನ್ನು ತೆಗೆದುಬಿಟ್ಟು ಈ ಥರ ನಾನು ಟೇಲ್ ಇಲ್ಲಿ ಫಿನ್ಸ್ ಎಲ್ಲ ನಾನು ಇಲ್ಲಿ ಬಂದುಬಿಟ್ಟು ತೆಗ್ ತೊಗೊಂಡೆ. ಅವ್ರು ಫಿನ್ ಕಟ್ ಮಾಡಿರಲಿಲ್ಲ. ಸೊ ಇದಕ್ಕೆ ಇವಾಗ ನಾನು ಫಿಶ್ ಫ್ರೈ ಮಸಾಲಾನ ರೆಡಿ ಮಾಡ್ತೀನಿ, ಬನ್ನಿ ನೋಡೋಣ.
ಸೊ ನಾನಿಲ್ಲಿ ಡೀಟೇಲ್ ರೆಸಿಪಿ ಎಲ್ಲ ಹಾಕಿಲ್ಲ. ರೆಸಿಪಿ ಬೇಕಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಫಿಶ್ನ ಮಸಾಲ ಹಾಕಿಬಿಟ್ಟು ಒಂದು almost one and half two hours ತನಕ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ದೊಡ್ಡ ಫಿಶ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ ಮಸಾಲೆ ಎಲ್ಲ ಹೀರ್ಕೊಳ್ಳೋಕೆ. ಸೊ ಯಾವಾಗಲೂ ದೊಡ್ಡ ದೊಡ್ಡ ಫಿಶಸ್ಗೆ ಈ ಥರ ಕಟ್ ಮಾಡಿದ್ರೆ ಅದು ಮಸಾಲ ಚೆನ್ನಾಗಿ ಒಳಗಡೆ ತನಕ ಹೀರ್ಕೊಳ್ಳುತ್ತೆ. ಅದಕ್ಕೆ ಈ ಫಿಶಸ್ಗೆಲ್ಲ ಎರಡು ಸೈಡಲ್ಲಿ ನಾನು ಸ್ಲಿಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದ್ರ ಒಳಗಡೆನೂ ಸ್ವಲ್ಪ ಮಸಾಲ ತುಂಬಿಸ್ತೀನಿ, ಅದರಿಂದಾಗಿ ಸ್ವಲ್ಪ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಒಳಗಡೆ ತನಕ ಮಸಾಲೆನ. ನಾನಿಲ್ಲಿ ಫಿಶ್ನ ಫ್ರೈ ಮಾಡೋಕ್ಕೆ ರವಾ ಯೂಸ್ ಮಾಡ್ತಾ ಇದ್ದೀನಿ. ರವಾ ಯೂಸ್ ಮಾಡೋದ್ರಿಂದ ಫಿಶ್ದು ಮಸಾಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಫ್ರೈ ಮಾಡಬೇಕಾದ್ರೆ, ಇಲ್ಲಾಂದರೆ ಮಸಾಲ ಎಲ್ಲ ಎಣ್ಣೆಲೇ ಹೋಗ್ಬಿಡುತ್ತೆ. ಅದ್ರ ಜೊತೆಗೆ ಕರಿ ಲೀವ್ಸ್ ಯೂಸ್ ಮಾಡಿದರೆ ಇನ್ನೂ ಎನ್ಹ್ಯಾನ್ಸ್ಡ್ ಟೇಸ್ಟ್ ಬರುತ್ತೆ ನಿಮಗೆ ಫಿಶ್ಗೆ. ಸೊ ಟ್ರೈ ಮಾಡಿ. ಆ್ಯಂಡ್ ನಮ್ಮದು ಫಿಶ್ ಇಲ್ಲಿ ರೆಡಿ ಆಗಿದೆ. ಸೊ ಯಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಾನೆಲ್ಲ ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.